Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ಬುರಾ ಸಕ್ಕರೆ, ಇದು ನೀವು ಪೇಡಗಳಿಗೆ ಆಮೇಲೆ ಲಡ್ಡು ಎಲ್ಲ ಮಾಡುವಾಗ ಹಾಕುವಂಥ ಸಕ್ಕರೆ ಪೌಡ್ರನ್ನ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಹೆಂಗೆ ಮಾಡೋದಂತ ನೋಡೋಣ. ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ನೀವು ಈ ಸಕ್ಕರೆನ ಮಾಡುವಾಗ ಏನು ಮಾಡಬೇಕಂದ್ರೆ, ಇದಕ್ಕೆ ನಾನ್ ಸ್ಟಿಕ್ ಪಾತ್ರೆನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಐರನ್ ಇಲ್ಲ ಅಂದರೆ ಸ್ಟೀಲ್ ಥರ ಪಾತ್ರೆ ಬರುತ್ತಲ್ವ ಕಡಾಯಿ, ಆ ಕಡಾಯಿನ ಯೂಸ್ ಮಾಡ್ಕೋಬೇಕು. ನಾನಿವಾಗ ಐರನ್ ಕಡಾಯಿ ತಗೊಂಡಿದ್ದೀನಿ. ಇದಕ್ಕೆ ನಾನಿವಾಗ 3 ಕಪ್ಪಷ್ಟು ನಾನಿವಾಗ ಸಕ್ಕರೆನ ಹಾಕ್ಕೊಂಡಿದ್ದೀನಿ. 3 ಕಪ್ಪು ಸಕ್ಕರೆಗೆ 1 ಕಪ್ಪಷ್ಟು ನೀರನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಬಾಯ್ಲ್ ಆಗೋಕ್ಕೆ ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಇಡ್ತಾಯಿದ್ದೀನಿ. ಇವಾಗ ನಾನು ಇದನ್ನು ಒಂದು ಬಾಯ್ಲ್ ಬರೋ ತನಕ ಇದನ್ನು ಹೈ ಫ್ಲೇಮಲ್ಲಿ ನಾನಿವಾಗ ಇಟ್ಟು ಇದನ್ನು ಬಾಯ್ಲ್ ಬರಿಸ್ತಾ ಇದ್ದೀನಿ. ನೀವು ಸ್ಪೂನ್ ಹಾಕ್ತಾನೆ ಈ ಥರ ಕರಗಿಸ್ಕೋಬೇಕು ಸಕ್ಕರೆನ. ಇವಾಗ ನೋಡಿ ಬಾಯ್ಲ್ ಆಗ್ತಾ ಇದೆ. ಇವಾಗ ನಾನು ಫ್ಲೇಮ್ನ ಇವಾಗ ಮೀಡಿಯಮಲ್ಲಿ ಇಡ್ತಾ ಇದ್ದೀನಿ. ಮೀಡಿಯಮ್ ಟು ಲೋ ಅಲ್ಲಿ ಇಡಬೇಕು. ಇವಾಗ ಇದು ಹೆಂಗಾಗಿದೆ, ಕರೆಕ್ಟಾಗಿ ಹೆಂಗೆ ಬರುತ್ತೆ ಅಂತ ಹೇಳಿ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನಾನೊಂದು ಸ್ವಲ್ಪ ಪಾಕನ ಹಾಕ್ಕೊಂಡಿದ್ದೀನಿ, ಸಕ್ಕರೆ ಪಾಕನ ಹಾಕ್ಕೊಂಡು ಇದನ್ನು ಪ್ಲೇಟ್ನ ನಾನು ಕ್ರಾಸ್ ಮಾಡಿದಾಗ ಏನಾಗುತ್ತೆ, ಅದು ಜಾರಿ ಕೆಳಗಡೆ ಬರುತ್ತೆ. ಹಂಗಾದರೆ ಇದು ಪರ್ಫೆಕ್ಟಾಗಿ ಬಂದಿಲ್ಲ ಅಂತ. ಇದೇ ಥರ ನಾನೊಂದು 2ರಿಂದ 3 ನಿಮಿಷ ಇದನ್ನು ನಾನು ಮತ್ತೆ ಬಾಯ್ಲ್ ಮಾಡ್ತಾ ಇರ್ತೀನಿ ಸ್ಪೂನ್ ಹಾಕ್ಕೊಂಡು. ಇವಾಗ ಇದೇನಾಗಿದೆ, ಸೈಡೆಲ್ಲ ಏನಾಗ್ತಾ ಇದೆ, ಸಕ್ಕರೆ ಸಕ್ಕರೆ ಥರ ಆಗೋಕ್ಕೆ ಶುರುವಾಗಿದೆ. ಆವಾಗ ಏನು ಮಾಡಬೇಕು, ಇದು ಒಂದು ಪ್ಲೇಟಿಗೆ ಹಾಕಿ ನೋಡ್ಕೋಬೇಕು. ಆವಾಗ ಇದು ಪರ್ಫೆಕ್ಟಾಗಿ ಸ್ಟಿಪ್ಪಾಗಿ ನಿಂತ್ಕೊಂಡ್ರೆ ಇದು ಪರ್ಫೆಕ್ಟಾಗಿ ಬಂದಿದೆ ಅಂತ ಬುರಾ ಸಕ್ಕರೆಗೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಇವಾಗ ಇದು ನಾವೇನು ಮಾಡ್ಬೇಕು, ಗ್ಯಾಸ್ ಆಫ್ ಮಾಡಿದಂಥ ಕೈನ ಬಿಡಬಾರ್ದು. ಇದನ್ನು ಕರೆಕ್ಟಾಗಿ ಕಂಟಿನ್ಯೂಸ್ ಆಗಿ ಇದನ್ನು ನೀವು ಮಿಕ್ಸ್ ಮಾಡ್ತಾನೇ ಇರಬೇಕು. ಇದು ಪೌಡ್ರು ಬರಬೇಕಲ್ವ, ಅದಕ್ಕೋಸ್ಕರ ಕಂಟಿನ್ಯೂ ಆಗಿ ಇದನ್ನು ನೀವು ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ಇದೊಂದು 2-3 ನಿಮಿಷದಲ್ಲಿ ಕರೆಕ್ಟಾಗಿ ಪೌಡ್ರು ಬರುತ್ತೆ. ಅದನ್ನೇ ನಾವು ಬುರಾ ಸಕ್ಕರೆ ಅಂತ ಹೇಳ್ತೀವಿ. ನೋಡಿ, ಈ ಥರ ನನ್ನ ಕೈಯಲ್ಲಿ ಒಂದು 2ರಿಂದ 3 ನಿಮಿಷ ಈ ಥರ ಕರೆಕ್ಟಾಗಿ ಇದನ್ನು ನಾನು ಸ್ವಲ್ಪನೂ ಬಿಡ್ದಂಗೆ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಪೌಡ್ರ್ ಆಗ್ತಾ ಬರ್ತಾ ಇದೆ ನೋಡಿ. ಈ ಥರ ಕೈಯಲ್ಲಿ ನೀವು ನಿಮಗೆ ಎಷ್ಟು ಪ್ರೆಷರ್ ಹಾಕೋಕ್ಕಾಗುತ್ತೆ ಅಷ್ಟು ಪ್ರೆಷರ್ ಹಾಕಿ ಇದನ್ನು ನೀವು ಮಿಕ್ಸ್ ಮಾಡ್ತಾ ಬರಬೇಕು. ಇಲ್ಲ ಅಂದರೆ ಇದು ಗಟ್ಟಿಯಾಗಿಬಿಡುತ್ತೆ ತಳದ ಕೆಳಗಡೆ. ಅದಕ್ಕೋಸ್ಕರ ನೀವು ನಿಮ್ಮ ಕೈಯಲ್ಲಿ ಎಷ್ಟು ಪ್ರೆಷರ್ ಹಾಕೋಕ್ಕಾಗುತ್ತೆ ಅಷ್ಟು ಪ್ರೆಷರ್ ಹಾಕಿ ಇದನ್ನು ನೀವೇನು ಮಾಡಬೇಕು, ಪೌಡ್ರು ಮಾಡ್ಕೋಬೇಕು. ಮತ್ತು ಇದನ್ನು ಒಂದು ಪ್ಲೇಟಿಗೆ ನಾವು ಜರಡಿ ಇಟ್ಕೋಬೇಕು. ಆ ಮಾಡಿರುವಂಥ ಪೌಡ್ರ್ ಇದೆಯಲ್ಲ ಅದನ್ನು ಹಾಕಿ ಈ ಜರಡಿನ ಇಟ್ಕೋಬೇಕು. ಜರಡಿ ಮಾಡ್ಕೊಂಡ ನಂತರ ಮತ್ತೆ ಅದರಲ್ಲಿ ಗಟ್ಟಿ ಗಟ್ಟಿಯಾಗಿರುವಂತಹ ಸಕ್ಕರೆ ಎಲ್ಲ ಉಳ್ಕೊಳ್ಳುತ್ತೆ. ಅದನ್ನು ಮತ್ತೆ ಅದೇ ಪಾತ್ರೆಗೆ ಹಾಕಿ ಮತ್ತೆ ಅದನ್ನು ರಬ್ ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ಉಜ್ಜಿ ಉಜ್ಜಿ ಇದನ್ನು ಪೌಡ್ರು ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಮತ್ತೆ ಅದನ್ನು ಜರಡಿಗೆ ಹಾಕಿ ಮತ್ತೆ ಅದನ್ನು ನಾನಿವಾಗ ಸ್ಟ್ರೈನ್ ಮಾಡ್ತಾಯಿದ್ದೀನಿ.
ಜರಡಿ ಮಾಡಿದಾಗ ಕೆಳಗಡೆ ಬರುತ್ತಲ್ಲ ಪೌಡ್ರೆ, ಅದಕ್ಕೆ ನಾವು ಹೇಳೋದು ಬುರ ಸಕ್ಕರೆ ಅಂತ. ಇದು ನೀವು ಶಾಪಲ್ಲೆಲ್ಲ ರೆಡಿಯಾಗಿ ಸಿಗ್ಬೋದು, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಬಟ್ ನಾವು ಮನೆಯಲ್ಲಿ ಹೋಮ್ ಮೇಡ್ ಹೆಂಗೆ ಮಾಡೋದಂತ ನಾನು ತೋರಿಸ್ತಾ ಇದ್ದೀನಿ. ಕೆಮಿಕಲ್ ಏನು ಹಾಕದೆ ಮನೆಯಲ್ಲಿ ಪರ್ಫೆಕ್ಟಾಗಿ ನಾವು ಹೆಂಗೆ ಮಾಡೋದಂತ. ಈ ಕೆಳಗಡೆ ಬಂದಿದೆಯಲ್ಲ ಎಕ್ಸ್ಟ್ರಾಸ್, ಇದನ್ನು ನೀವು ವೇಸ್ಟ್ ಅಂತ ಅನ್ಕೋಬೇಡಿ. ಇದನ್ನು ನೀವು ಟೀಗೆ ಆಗಲಿ ಕಾಫಿಗಾಗಲಿ ಯೂಸ್ ಮಾಡ್ಕೋಬೋದು. ನಾನು ಇದನ್ನು ಇವಾಗ ಅದನ್ನು ಪಕ್ಕದಲ್ಲಿ ಇಡ್ತಾ ಇದ್ದೀನಿ. ಇವಾಗ ನೋಡಿ, ಪರ್ಫೆಕ್ಟ್ ಆಗಿರುವಂಥ ಬುರ ಸಕ್ಕರೆ ರೆಡಿ ಆಯಿತು. ನೀವು ಇದನ್ನು ಪೇಡ ಮಾಡೋಕ್ಕೆ, ಆಮೇಲೆ ಲಡ್ಡು ಎಲ್ಲ ಮಾಡ್ತೀರಲ್ಲ, ಬೂಂದಿ ಲಡ್ಡು, ಆಮೇಲೆ ಬೇರೆ ಬೇರೆ ಟೈಪ್ದ ಲಡ್ಡಿಗೆ, ಅದಕ್ಕೆಲ್ಲ ಇದನ್ನು ಯೂಸ್ ಮಾಡ್ಕೋಬೋದು. ನೀವು ನಾರ್ಮಲ್ ಸಕ್ಕರೆಯಲ್ಲಿ ಮಾಡಿದ್ರೆ, ಪೌಡ್ರಲ್ಲಿ, ಸಕ್ಕರೆ ಪೌಡ್ರಲ್ಲಿ ಮಾಡಿದ್ರೆ ಅದು ನೀರು ಬಿಟ್ಟಂಗಾಗುತ್ತೆ. ಇದರಲ್ಲಿ ಮಾಡಿದ್ರೆ ಕರೆಕ್ಟಾಗಿ ಉಂಡೆಗಳು ಆಮೇಲೆ ಪೇಡ ಎಲ್ಲ ಕರೆಕ್ಟಾಗಿ ಬರುತ್ತೆ. ನೀವು ಇದನ್ನು ಮನೇಲಿ ಒಂದು ಸಲ ಟ್ರೈ ಮಾಡಿ ಹೆಂಗಾಯಿತು ಅಂತ ನನಗೆ ಕಮೆಂಟಲ್ಲಿ ಒಂದು ಕಮೆಂಟ್ ಹಾಕಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಲಿಕ್ಕಂತೂ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಹೊಸ ವೀಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.